ಸ್ವಾದ ಸರೋವರಕ್ಕೆ ಸ್ವಾಗತ. ನಾನು ಲತಾ ಜಯರಾಮ್. ನಮಸ್ಕಾರಗಳು ವೀಕ್ಷಕರೇ. ಇವತ್ತು ನಾ ಬಹಳ ಸುಲಭವಾಗಿ ಮಾಡುವಂಥ ರುಚಿ ರುಚಿಯಾಗಿರುವಂಥ ತೊಗರಿ ಕಾಳಿನ ಸಾರು ಮಾಡಿದ್ದೀನಿ. ಒಂದು ಅರ್ಧ ಕೆ ಜಿ ತೊಗರಿಕಾಯಿ ತಂದಿದ್ರು, ಅದನ್ನು ಬಿಡಿಸಿ ನಂಗೊಂದು ಕಾಲು ಕೆ ಜಿಯಷ್ಟು ತೊಗರಿ ಕಾಳು ಸಿಕ್ಕಿದೆ. ತೊಗರಿ ಕಾಳಿನ ಸಾರು ಮಾಡಿದ್ದೀನಿ. ಬಹಳ ಸುಲಭವಾಗಿ ಮಾಡ್ಕೋಬೋದು. ಈರುಳ್ಳಿ ಬೆಳ್ಳುಳ್ಳಿ ಏನು ಉಪಯೋಗಿಸದೆ ಬರೀ ಹಿಂಗೆ ಹಾಕಿ ಮಾಡಿ ತೋರಿಸಿದ್ದೀನಿ. ತಿಳಿ ಸಾರು ಮಧ್ಯಾಹ್ನದ ಊಟಕ್ಕೆ ಅಂತ ಮಾಡಿದ್ದೀನಿ. ನೀವು ಸುಲಭವಾಗಿ ಮಾಡ್ಕೊಳ್ಳಿ ಇದನ್ನು ಮನೆಯಲ್ಲಿ. ನಮ್ಮ ಸ್ವಾದ ಸರೋವರ ಚಾನಲ್ ಯಾರ್ಯಾರು ನೋಡ್ತಾ ಇದ್ದೀರೋ ದಯವಿಟ್ಟು ಲೈಕು, ಶೇರು, ಸಬ್ಸ್ಕ್ರೈಬ್ ನೋಡಿ. ಇಷ್ಟವರೆಗೂ ಯಾರ್ಯಾರು ಸಬ್ಸ್ಕ್ರೈಬ್ ಮಾಡಿಲ್ವೋ ಮರೀದೇ ಇವಾಗ ಸಬ್ಸ್ಕ್ರೈಬ್ ಮಾಡಿ, ಮತ್ತು ಆಲ್ ಅನ್ನೋ ಆಪ್ಷನ್ ಸೆಲೆಕ್ಟ್ ಮಾಡಿ ಬೆಲ್ ಐಕಾನ್ ಪ್ರೆಸ್ ಮಾಡಿದ್ರೆ ನಾವು ಮಾಡೋ ಪ್ರತಿಯೊಂದು ಅಡುಗೆದು ನೋಟಿಫಿಕೇಷನು ನಿಮಗೆ ಮೊದಲು ಬಂದು ತಲುಪತ್ತೆ. ಇವಾಗ ಗಮಗಮಿಸುವ ತೊಗರಿಕಾಳು ಸಾರು ಮಾಡೋಣವಾ? ತೊಗರಿಕಾಯಿ ಎಲ್ಲ ಸುಲಿದ ಮೇಲೆ ಒಂದು ಕಾಲು ಕೆ ಜಿಯಷ್ಟು ತೊಗರಿ ಕಾಳು ಬಂದಿದೆ. ಕುಕ್ಕರ್ ಸೆಟ್ ಮಾಡಿದ್ದೀನಿ. ಈ ಕುಕ್ಕರು ಅದಕ್ಕೊಂದು ಮುಚ್ಚಳ ಮುಚ್ಚಿಟ್ಬಿಟ್ಟು, ಕುಕ್ಕರ್ ಮೂರು ಸಲ ಕೂಗಿದೆ, ಪ್ರೆಷರ್ ಎಳೀತು ಅಂತ ತೆಗೆದಿದ್ದೀನಿ. ಇವಾಗ ತಾನು ಮುಚ್ಚಳ ಚೆನ್ನಾಗಿ ಬೆಂದಿದೆ ನೋಡಿ. ಬೇಳೆ, ತೊಗರಿಕಾಳು, ಟೊಮೆಟೊ ಎಲ್ಲ ಚೆನ್ನಾಗಿ ಬೆಂದಿದೆ. ಇವಾಗ ನಾನು ಏನು ಮಾಡ್ತೀನಿ ಅಂದರೆ, ಸ್ವಲ್ಪ ಇದು ಕಟ್ಟೇನಿದೆಯಲ್ಲ, ಒಂದು ಸ್ವಲ್ಪ ಕಟ್ಟು ಬೇರೆ ತೆಗೆದಿಟ್ಕೊಂಡ್ಬಿಡ್ತೀನಿ. ಯಾಕೆ ಅಂತ ಹೇಳ್ತೀನಿ. ಕಟ್ ಮಾತ್ರ ಒಂದು ಸ್ವಲ್ಪ ತೆಗೆದಿಟ್ಕೊಂಡ್ಬಿಡ್ತಾ ಇದ್ದೀನಿ. ಆಮೇಲೆ ಈ ಟೊಮೆಟೊನೆಲ್ಲ ಚೆನ್ನಾಗಿ ಮ್ಯಾಶ್ ಮಾಡಿಕೊಂಡು ಈ ಕುಕ್ಕರ್ಗೆ ಹಾಕೊಳ್ಳೋಣ. ಕುಕ್ಕರ್ಗೆ ಹಾಕೊಂಡ್ಬಿಟ್ಟು ಸಾರು ಕುದಿಸೋಣ. ಇವಾಗ ಈ ಬೇಳೆ ಏನು ಚೆನ್ನಾಗಿ ಬೆಂದಿದೆಯಲ್ಲ, ಇದನ್ನೆಲ್ಲ ಈ ಕುಕ್ಕರ್ಗೆ ಹಾಕೊಂಡ್ಬಿಡೋಣ. ಇದು ಪಾತ್ರೆ ಬೇರೆ ಪಾತ್ರೆ ಹಾಕೊಳ್ಳೋ ಬದಲು ಕುಕ್ಕರ್ಗೆ ಹಾಕೋತಾ ಇದ್ದೀನಿ ನಾನು. ಕುಕ್ಕರಲ್ಲೇ ಮಾಡಬೇಕು ಅಂತ ಏನೂ ಇಲ್ಲ. ಜೊತೆಗೆ ಟೊಮೆಟೊನು ಮ್ಯಾಶ್ ಮಾಡ್ಕೊಂಡಿದ್ದೀನಿ. ಟೊಮೆಟೊ ತುಂಬ ಬಿಸಿಯಾಗಿತ್ತು, ಸೊ ಕೈಯಲ್ಲಿ ಆದಷ್ಟು ಮ್ಯಾಶ್ ಮಾಡ್ಕೊಂಡಿದ್ದೀನಿ. ಆ ಟೊಮೆಟೊ ಸೇರಿಸ್ಬಿಟ್ಟು ಸ್ವಲ್ಪ ಕುದಿಸೋಣ. ಚೆನ್ನಾಗಿ ಕುದೀತಾ ಇದೆ ಇವಾಗ ಬೇಳೆ, ಟೊಮೆಟೊ, ತೊಗರಿ ಕಾಳು ಮಿಶ್ರಣ. ಇವಾಗ ಒಂದು ಎರಡು ಎಸಳು ಎರಡು ಎಸಳು ಕರಿಬೇವು ಕಟ್ ಮಾಡಿ ತೊಳೆದಿಟ್ಕೊಂಡಿದ್ದೆ, ಅದನ್ನು ಹಾಕ್ತಿದ್ದೀನಿ. ಮತ್ತು ರುಚಿಗೆ ತಕ್ಕಷ್ಟು ಬೆಲ್ಲ, ಸಾರಿಗೆ ಒಂದು ಸ್ವಲ್ಪ ಬೆಲ್ಲ ಹಾಕಿದ್ರೆ ಚೆನ್ನಾಗಿರುತ್ತೆ ಅಂತ. ಮತ್ತು ಒಂದು ಟೀ ಸ್ಪೂನಷ್ಟು ಪುಡಿ ಇಂಗು, ಒಗ್ಗರಣೆಗೆ ಮತ್ತೆ ಇಂಗು ಹಾಕೊಳ್ಳೋಣ. ಮತ್ತು ರುಚಿಗೆ ತಕ್ಕಷ್ಟು ಉಪ್ಪು, ಉಪ್ಪು ಬೇಕಾದರೆ ಮತ್ತೆ ಹಾಕೋಬೋದು. ಆ ಕಡೆ ಸಾರು ಕುದೀತಾ ಇದೆ. ಇವಾಗ ನಾನು ಹೇಳಿದ್ನಲ್ಲ, ಬೆಳಗ್ಗೆ ನಾನು ಮೊದಲು ಶುರು ಮಾಡಬೇಕಾದ್ರೆ ಒಂದು ಸ್ವಲ್ಪ ಕಟ್ಟು ತೆಗೆದಿಟ್ಕೊಂಡಿದ್ದೀನಿ ಅಂತ. ಆ ಕಟ್ಟಿಗೆ ಈ ಸಾರಿನ ಪುಡಿ ಇದೆಯಲ್ಲ, ಸಾರಿನ ಪುಡಿ ನಾನೇ ತಮ್ಮ ಚಾನಲಲ್ಲಿ ಮಾಡಿ ತೋರಿಸಿದ್ದೀನಿ, ಮತ್ತೆ ಲಿಂಕ್ ಶೇರ್ ಮಾಡ್ತೀನಿ. ಈ ರಸಂ ಪೌಡರ್ ಅಥವಾ ಸಾರಿನ ಪುಡಿ ಅಂತಿದೆಯಲ್ಲ, ಅದನ್ನು ಇದು ಎರಡು ಸ್ಪೂನ್ ಹಾಕೊಂಡ್ಬಿಟ್ಟು ಇದರಲ್ಲೇ ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡ್ಬಿಡ್ತೀನಿ. ಯಾಕೆ ಹೀಗೆ ಮಾಡ್ತೀನಿ ಅಂದರೆ, ಬೆಳಗಿನ ಬೆಳಗ್ಗೆ ಅವಸರದಲ್ಲಿ ನಾವು ಆ ಬಿಸಿ ಕುದಿಯೋ ಪದಾರ್ಥಕ್ಕೆ ನಾವು ಸಾರಿನ ಪುಡಿ ಹಾಕಿದ್ರೆ ಗಂಟು ಗಂಟಾಗೋಗುತ್ತೆ. ಹಾಗಾಗಿ ಒಂದು ಸ್ವಲ್ಪ ಕೆಲಸ ಸುಲಭ ಮಾಡ್ಕೊಳ್ಳೋಣ ಅಂತ ಹೇಳಿ ನಾ ಹಿಂಗೆ ಕರಗಿಸ್ಕೊಂಡ್ಬಿಟ್ಟು ಇದನ್ನ ಆ ಕುದೀತಿರೋ ಮಿಶ್ರಣಕ್ಕೆ ಸೇರಿಸ್ಬಿಡ್ತೀನಿ.
ಈಗ ಸಾರಿನ ಪುಡಿ ಜೊತೆಗೂ ಸೇರಿ ಚೆನ್ನಾಗಿ ಕುದೀತಾ ಇದೆ. ಒಳ್ಳೆ ಪರಿಮಳ ಬರ್ತಾ ಇದೆ ಸಾರಿನ ಪುಡಿದು. ಇವಾಗ ಒಂದು ದೊಡ್ಡ ನಿಂಬೆಹಣ್ಣು ಗಾತ್ರದ ಸೈಜಷ್ಟು ಹುಣಸೆ ಹಣ್ಣು ಹಿಂಡಿಟ್ಕೊಂಡಿದ್ದೆ, ಅದ್ರ ರಸ ತೆಗೆದು ಹಾಕ್ಬಿಡೋಣ ಇದಕ್ಕೆ. saaru ಕುದಿಯೋದ್ರೊಳಗೆ ನಿಮ್ಮ ಹತ್ರ ಒಂದು ಮಾತು ಹೇಳಬೇಕು ಅಂತ ಅನಿಸ್ತು, ಅದಕ್ಕೆ ಹೇಳ್ತಾ ಇದ್ದೀನಿ. ನೋಡಿ, ಊಟದ್ದು ಪ್ರತಿಯೊಬ್ಬರಿಗೂ ಅವರವರ ಅಭಿರುಚಿ ಇದೆ. ಪ್ರತಿಯೊಬ್ಬರ ಅಭಿರುಚಿಗೂ ನಾವು ಗೌರವ ಕೊಡಿಸ್ತೀವಿ, ಗೌರವ ಕೊಡ್ತೀವಿ ರಾದರ್. ಆದರೆ ಹಾಗೆ ನಿನ್ನೆ ನಾನು ಹಾಗೆ ಆನ್ಲೈನ್ ಬ್ರೌಸ್ ಮಾಡ್ತಾ ಇರಬೇಕಾದ್ರೆ ಸಾರಾಗಲಿ ಸಾಂಬಾರಾಗಲಿ ಏನೇ ಮಾಡಬೇಕಾದ್ರೂ ಈರುಳ್ಳಿ ಬೆಳ್ಳುಳ್ಳಿ ಇಲ್ಲದೆ ಮಾಡೋಕ್ಕೆ ಆಗಲ್ಲ ಅನ್ನೋ ಹಾಗೆ ಡಿಪಿಕ್ಟ್ ಮಾಡ್ತಾರೆ. ನಮ್ಮ ಅಡುಗೆಗಳಲ್ಲಿ ನಾವು ಈರುಳ್ಳಿ ಬೆಳ್ಳುಳ್ಳಿ ಉಪಯೋಗಿಸೋದೇ ಇಲ್ಲ. ಸೊ ಈರುಳ್ಳಿ ಬೆಳ್ಳುಳ್ಳಿ ಉಪಯೋಗಿಸ್ದೇನೂ ಬರೀ ಹಿಂಗೆ ಹಾಕ್ಕೊಂಡು ಅಥವಾ ಹಿಂಗಿಲ್ದೇನೂ ಅಡುಗೆ ಮಾಡ್ಬೋದು ಅಂತ ತೋರ್ಸೋದಕ್ಕೋಸ್ಕರ ನಾನು ಇದು ಮಾಡ್ತಾ ಇದ್ದೀನಿ, ಹೇಳ್ತಾ ಇದ್ದೀನಿ ಈ ಮಾತನ್ನು. ಮತ್ತು ನಿಮಗೆ ಅನ್ನಿಸ್ಬೋದು ಪ್ರತಿ ಸಲ ಬ್ರಾಹ್ಮಣರ ಶೈಲಿಯಲ್ಲಿ ಬ್ರಾಹ್ಮಣರ ಶೈಲಿಯಲ್ಲಿ ಅಂತ ಯಾಕೆ ಹೇಳ್ತೀನಿ ಅಂತ. ಯಾಕಂದರೆ ನಾವು ಬ್ರಾಹ್ಮಣರು ಆದಷ್ಟು ಬೆಳ್ಳುಳ್ಳಿ ಉಪಯೋಗಿಸೋದಿಲ್ಲ. ಈರುಳ್ಳಿ ಯಾವಾಗಾದರೂ ಹುಳಿ ಮಾಡಬೇಕು ಅಂದರೆ ಯಾವಾಗಾದರೂ ಒಂದೊಂದು ಸಲ ಉಪಯೋಗಿಸ್ತೇವೆ ವಿನಃ ನಮ್ಮ ದಿನನಿತ್ಯದ ಅಡುಗೆನಲ್ಲಿ ಈರುಳ್ಳಿನೂ ಇರೋದಿಲ್ಲ. ಹಾಗಾಗಿ ಈರುಳ್ಳಿ ಬೆಳ್ಳುಳ್ಳಿ ಇಲ್ಲದೇನೂ ನಾವು ಅಡುಗೆ ಮಾಡ್ಬೋದು ಅಂತ ತೋರಿಸೋದಕ್ಕೋಸ್ಕರ ನಾನಿದು ಹೇಳಿದ್ದು. ಈಗ ಕುದೀತಾ ಇದೆ. ಕಡೆಯದಾಗಿ ಸ್ವಲ್ಪ ಕೊತ್ತಂಬರಿ ಸೊಪ್ಪು ಕಟ್ ಮಾಡಿ ಇಟ್ಕೊಂಡಿದ್ದೆ, ಅದನ್ನು ಹಾಕಿಬಿಟ್ರೆ ನಮ್ಮ ತೊಗರಿ ಕಾಳಿನ ತಿಳಿ saaru ರೆಡಿ. ಇದಕ್ಕೊಂದು ಸಿಂಪಲ್ಲಾಗಿ ಒಂದು ಸಾಸಿವೆ ಮತ್ತು ಒಂಚೂರು ಇಂಗು ಒಗ್ಗರಣೆ ಕೊಟ್ಬಿಟ್ರೆ ಘಮ ಘಮ ಅಂತ ಇರುತ್ತೆ. ಊಟದ ಜೊತೆಗೆ ಲಕ್ಷಣವಾಗಿ ಅನ್ನ ಒಳಗೊಟ್ಟೋಗುತ್ತೆ. ಲಾಸ್ಟ್ ಸ್ಟೆಪ್ಪು ಚೆನ್ನಾಗಿ ಕುದೀತಾ ಇದೆ. ಇವಾಗ ಒಗ್ಗರಣೆ ಸಾಸಿವೆ ಮತ್ತು ಇಂಗು ಒಂದು ಟೀ ಸ್ಪೂನ್ ಎಣ್ಣೆಯಲ್ಲಿ ಹಾಕಿ ಒಗ್ಗರಣೆ ಕೊಟ್ಬಿಟ್ರೆ ನಮ್ಮ ಘಮಿಘಮಿಸುವ ತೊಗರಿ ಕಾಳು saaru ರೆಡಿ. ಇಷ್ಟು ಹೇಳಿ ನಾನು ಈ ವಿಡಿಯೋ ಮುಗಿಸ್ತಾ ಇದ್ದೀನಿ. ಮುಂದಿನ ವಿಡಿಯೋ ಸಿಗೋಣ. ಅಷ್ಟವರೆಗೂ ನಮಸ್ಕಾರಗಳು.